ದಲಿತ ವಿರೋಧಿ ಕಾಂಗ್ರೆಸ್, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ಗೆ, ದಲಿತ ವಿರೋಧಿ ಕಾಂಗ್ರೆಸ್ಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಗೆ.
ಭ್ರಷ್ಟ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಡಿಕೆಶಿಗೆ,
ಗೂಂಡಾ ಸರ್ಕಾರಕ್ಕೆ, ಗೂಂಡಾ ಸರ್ಕಾರಕ್ಕೆ, ಗೂಂಡಾ ಪ್ರವೃತ್ತಿಯ ಸಚಿವರಿಗೆ, ಗೂಂಡಾ ಸರ್ಕಾರಕ್ಕೆ. ಧಿಕ್ಕಾರ, ಧಿಕ್ಕಾರ! ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ನೀಡುವಂತ ಗೌರವ ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ.
ಅಮಿತ್ ಶಾಜಿ ಅವರು ಮಾತಾಡಿದ ವಿಷಯವನ್ನು ತಿರುಚಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗುವ ರೀತಿಯಲ್ಲಿ ಮಾತಾಡಿದಂತ ಆ ಕಾಂಗ್ರೆಸ್ನ ಲೋಕಸಭಾ ಸದಸ್ಯರು, ಅದೇ ರೀತಿ ನಿನ್ನೆ ಇವರಿಗೆ ಆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ನಡೆದಂತ ಅಧಿವೇಶನದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗುವಾಗ ಇವರಿಗೆ ರಿಪೋರ್ಟ್ ಬರಬೇಕಿತ್ತು. ಆದ್ರೆ ನಿನ್ನೆ ಯಾವುದೇ ರಿಪೋರ್ಟ್ಗೆ ಕಾಯದೆ ಇವರು ಸಿಟಿ ರವಿಯನ್ನು ಬಂಧನ ಮಾಡಿದ್ದಾರೆ. ಆ ಕುರಿತಾಗಿ ಜಿಲ್ಲೆಯ ಯುವ ಮೋರ್ಚಾ ಕಡೆಯಿಂದ ಇಂದು ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ನಮ್ಮ ಪ್ರತಿಭಟನೆ ಕೇವಲ ಸಾಂಕೇತಿಕವಾಗಲ್ಲ, ಇದು ಮಂಗಳೂರಿನಲ್ಲಿ ನಡೆಯುವಂತ ಪ್ರತಿಭಟನೆ ನಾವು ಯಾವತ್ತು ಅಂತ ಕೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಕಾರ್ಯಕರ್ತರ ಜೊತೆ ನಿಲ್ಲುವಂತ ಪಕ್ಷ. ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ, ನಮ್ಮ ಸಂಸದರಿಗೆ ಯಾರಿಗಾದ್ರೂ ಯಾವ ರೀತಿಯ ತೊಂದರೆ ಆದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಿಡುವಂತ ಸಹಿಸುವಂತ ಪ್ರಶ್ನೆ ಇಲ್ಲ. ಈ ಬಗ್ಗೆ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಸೇರಿರುವಂತ ಪಕ್ಷದ ಪ್ರಮುಖ
ಯುವ ಮೋರ್ಚಾದ ಈ ಒಂದು ವಿಶೇಷ ಪ್ರತಿಭಟನೆ, ಈ ಪ್ರತಿಭಟನೆಯಲ್ಲಿ ಉಪಸ್ಥಿತಿರುವಂತ ಎಲ್ಲ ಗೌರವಾನ್ವಿತ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧುಗಳಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಕೊಡ್ತಾ, ಈ ಒಂದು ಪ್ರತಿಭಟನೆಯಲ್ಲಿ ನಾನು ಆದಂಥ ಘಟನೆಗಳ ಬಗ್ಗೆ ಮಾಧ್ಯಮದ ಮುಂದೆ ಎಲ್ಲ ವಿಚಾರಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ನಮ್ಮ ಪ್ರತಿಭಟನೆ ನಿರತ ಕಾರ್ಯಕರ್ತರು ಕಾಂಗ್ರೆಸ್ಸಿನ ಕಚೇರಿಗೆ ನುಗ್ಗಿ ಇದಕ್ಕೆ ಉತ್ತರವನ್ನ ಕೊಡುವಂತ ಕೆಲಸ ಕಾರ್ಯಗಳನ್ನು ನಾವು ಮಾಡಲಿದ್ದೇವೆ.
ಬೋಲೋ ಭಾರತ್ ಮಾತಾ ಕಿ!
ಇವತ್ತು ಭಾರತ ಸರ್ಕಾರದ ಗೌರವಾನ್ವಿತ ಗೃಹ ಸಚಿವರಾದಂತಹ ಅಮಿತ್ ಶಾಜಿ ಅವರು ಹೇಳಿದಂತ ಮಾತನ್ನ ತಿರುಚಿ ಇವತ್ತು ನಾವು ಅಂಬೇಡ್ಕರ್ ಅವರಿಗೆ ನಮ್ಮ ಗೃಹ ಸಚಿವರು ಅವಹೇಳನ ಮಾಡಿದ್ದಾರೆ, ಅಂಬೇಡ್ಕರ್ ಬಗ್ಗೆ ಬಹಳ ಸಣ್ಣದಾಗಿ ಮಾತಾಡಿದ್ದಾರೆ ಅಂತೇಳುವಂತ ಕಾಂಗ್ರೆಸ್ನ ನಾಯಕರು ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರು ಕಳ್ಳರು. ಅವರಿಗೆ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಾಮಿ, ನೀವು ಇವತ್ತು ಅಂಬೇಡ್ಕರ್ ಬಗ್ಗೆ ಗೌರವವನ್ನ ಮಾಡ್ತಾ ಇದ್ದೀರಿ. ಜೀವಂತ ಇರುವಾಗ ಗೌರವ ಕೊಡದಂತ ಕಾಂಗ್ರೆಸ್ ಪಕ್ಷ ಅವರು ಇಲ್ಲದಂತ ಸಂದರ್ಭದಲ್ಲಿ ಅವರ ಫೋಟೋಗೆ ಮಾಲಾರ್ಪಣೆ ಹಾಕಿ ಇವತ್ತು ಗೌರವ ಕೊಡ್ತಾ ಇದ್ದೀರಾ. ಸ್ವಾಮಿ, ಅಂದು ಲೋಕಸಭೆಗೆ ಎರಡೆರಡು ಬಾರಿ ಚುನಾವಣೆ ಆದಾಗ ಅಂಬೇಡ್ಕರ್ ವಿರುದ್ಧ ಯಾವ ಪಕ್ಷದ ಅಭ್ಯರ್ಥಿ ನಿಂತದ್ದು? ಅಂಬೇಡ್ಕರ್ ವಿರುದ್ಧ ಲೋಕಸಭೆಯಲ್ಲಿ ಸ್ಪರ್ಧಿಸಿದಂತ ಪಕ್ಷ ಕಾಂಗ್ರೆಸ್. ಅಂಬೇಡ್ಕರ್ ಅನ್ನ ಸೋಲಿಸಿದ್ದು ಕಾಂಗ್ರೆಸ್. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದು ಕಾಂಗ್ರೆಸ್. ಎರಡೆರಡು ಬಾರಿ ಅಂಬೇಡ್ಕರ್ ಅವರಿಗೆ ಲೋಕಸಭೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಡದ್ದು ಕಾಂಗ್ರೆಸ್. ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಿರೋಧವಾಗಿ ಆಯ್ಕೆ ಆಗಬೇಕಿತ್ತು. ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾತ್ಮರವರು. ಅಂತ ಅಂಬೇಡ್ಕರ್ ಅವರಿಗೆ ನೀವು ಇವತ್ತು ಅಪಮಾನವನ್ನ ಮಾಡಿ ಲೋಕಸಭೆ ಪ್ರವೇಶದಂತ ಮಾಡಿದಿರಿ. ನೀವು ಎರಡೆರಡು ಬಾರಿ ಸೋಲಿಸಿದಿರಿ. ಅಂತ ಎರಡೆರಡು ಬಾರಿ ಸೋಲಿಸಿದಂತ ಕಾಂಗ್ರೆಸ್ ಪಕ್ಷ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಗೃಹ ಸಚಿವರಿಗೆ ನೀತಿ ಪಾಠ ಹೇಳುತ್ತೆ. ನಾಚಿಕೆ ಆಗಬೇಕು. ಮಾನ ಮರ್ಯಾದೆ ಇದೆಯಾ ನಿಮಗೆ? ಹೊಟ್ಟೆಗೆ ಅನ್ನ ಏನು ತಿಂತೀರಾ ಅಥವಾ ಹೇಲ್ ತಿಂತೀರಾ ನೀವು? ಅದು ಮಾತ್ರವಲ್ಲ, ಇತಿಹಾಸವನ್ನು ತೆಗೆದು ನೋಡಿ. ಯಾವತ್ತು ಕೋರ್ಟ್ ಇಂದಿರಾ ಗಾಂಧಿ ಅವರ ಬಗ್ಗೆ ಆದೇಶವು, ಇಂದಿರಾ ಗಾಂಧಿ ಅವರ ವಿರುದ್ಧ ಆದೇಶವನ್ನು ಕೊಡ್ತದೆ, ಆ ಆದೇಶವನ್ನ, ಸಂವಿಧಾನವನ್ನ ತಿದ್ದಿ ಇಂದಿರಾ ಗಾಂಧಿ ಅವರನ್ನು ರಕ್ಷಣೆ ಮಾಡುವಂತ ಕೆಲಸ ಕಾರ್ಯಗಳು ಇಂದಿರಾ ಗಾಂಧಿ ಅವರು ಮಾಡ್ತಾರೆ. ನಾನು ಹೇಳ್ತೀನಿ, ಸಂವಿಧಾನವನ್ನ 76 ಬಾರಿ ತಿದ್ದಿದಂತಹ ಕಾಂಗ್ರೆಸ್ ಪಕ್ಷ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೈ ಬೆರಳು ತೋರಿಸ್ತದೆ. ನಾನಿವತ್ತು ಒಂದು ಮಾತನ್ನು ಹೇಳ್ತೇನೆ. ಕಳೆದ ಅವಧಿಯಲ್ಲಿ 15ನೇ ವಿಧಾನಸಭೆಯಲ್ಲಿ ಕಾಂಗ್ರೆಸ್ನ ನಾಯಕರಾದಂಥ ರಮೇಶ್ ಕುಮಾರ್ ಅವರು ಒಂದು ಮಾತನ್ನ ಹೇಳ್ತಾರೆ. ಅದನ್ನು ದಯವಿಟ್ಟು ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಕೇಳಿಸ್ಕೊಳ್ಳಿ. ರಮೇಶ್ ಕುಮಾರ್ ಅವರು ವಿಧಾನಸೌಧದಲ್ಲಿ ಹೇಳುವಾಗ ನಾನು ಕೇಳಿಸ್ಕೊಂಡಿದ್ದೇನೆ. ರಮೇಶ್ ಕುಮಾರ್ ಅವರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ನಿಜವಾಗಿ ಕಾಂಗ್ರೆಸ್ಗೆ ಅನ್ಯಾಯ ಮಾಡಿ, ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದೆ, ದುಃಖ ಇದೆ ನನಗೆ, ನಾನು ಕಾಂಗ್ರೆಸ್ಸಿಗನಾಗಿ ಅಂತ ಹೇಳುವಂತ ಮಾತನ್ನ ರಮೇಶ್ ಕುಮಾರ್ ಹೇಳ್ತಾರೆ. ಅಂಬೇಡ್ಕರ್ ಅವರ ಕೊನೆಯ ಸಂದರ್ಭದಲ್ಲಿ ಅವರು ಈ ಲೋಕ ಸೇರಿದಾಗ ಅವರ ಅಂತ್ಯಕ್ರಿಯೆ ಮಾಡಲಿಕ್ಕೆ ಬಿಡದಂತ ಕಾಂಗ್ರೆಸ್ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಗೃಹ ಸಚಿವರಿಗೆ ಇವತ್ತು ಬುದ್ಧಿವಾದ ಹೇಳ್ತದೆ. ನಾಚಿಕೆ ಆಗ್ಬೇಕು ನಿಮ್ಗೆ, ಹೊಟ್ಟೆಗೆ ಅನ್ನ ತಿಂತೀರಾ ಏನ್ ತಿಂತೀರಾ ಅಂತ ಹೇಳುವಂತ ಪ್ರಶ್ನೆ ಇಡೀ ಭಾರತದಲ್ಲಿ ಇವತ್ತು ಕೇಳ್ತಾ ಇದ್ದಾರೆ. ಇವತ್ತು ಒಂದು ಮಾತನ್ನ ಕೇಳ್ತೇನೆ, ಇವತ್ತು ಕಾಂಗ್ರೆಸ್ನವರಿಗೆ ಆಡಳಿತ ರಾಜ್ಯದಲ್ಲಿ ಬಂದಿದೆ, ಮದವೇರಿದೆ. ಅವತ್ತು ರಾವಣನಿಗೂ ಮದ ಏರಿತ್ತು, ಆದ್ರೆ ರಾಮನೆದುರಿಗೆ ಆ ರಾವಣ ಸತ್ತು, ರಾವಣನನ್ನ ಕೊಂದು ಇದನ್ನೆಲ್ಲವನ್ನ ನಾವು ಕಣ್ಣಾರೆ ಪುಸ್ತಕದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಉಲ್ಲೇಖ ಮಾಡ್ತೇವೆ. ಅದಕ್ಕಾಗಿ ಒಂದು ಹೇಳ್ತೇನೆ, ಇವತ್ತು ನಿಮ್ಮ ಪಾಪದ ಕೊಡ ತುಂಬ್ತಾ ಇದೆ. ಇವತ್ತು ಸುವರ್ಣ ಸೌಧದಲ್ಲಿ ಆದಂತ ಘಟನೆ ಇಡೀ ಮಾನವ, ಯಾರೆಲ್ಲ ಮಾನವರು ಈ ದೇಶದಲ್ಲಿ ಮನುಷ್ಯರಿದ್ದಾರೆ ಅವರಿಗೆಲ್ಲ ನಾಚಿಕೆ ಪಡುವಂತ ರೀತಿಯ ವರ್ತನೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಿವ್ರಿಗೆ ಕೇಳಲ್ಲ. ಇವತ್ತು ವಿಧಾನಸಭೆ ಅಥವಾ ವಿಧಾನ ಪರಿಷತ್ ಒಳಗಡೆ ಒಂದು ಮಾತನ್ನ ತಿಳ್ಕೊಳ್ಳಿ, ವಿಧಾನಸಭೆಯಲ್ಲಿ ಯಾವುದಾದ್ರೂ ಒಂದು ಘಟನೆ ಆದ್ರೆ ಅಥವಾ ವಿಧಾನ ಪರಿಷತ್ ಒಳಗಡೆ ಯಾವುದಾದ್ರೂ ಒಂದು ಘಟನೆ ಆದ್ರೆ ಅದಕ್ಕೆ ಮುಖ್ಯಸ್ಥರು ಸಭಾಧ್ಯಕ್ಷರು ಅಥವಾ ಸಭಾಪತಿಗಳು. ಇವತ್ತು ಸಿಟಿ ರವಿ ಅವರು ಹತ್ತತ್ತು ಬಾರಿ ನಮಗೆ ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ ಅಂತೇಳಿ ಮಾಧ್ಯಮದ ಮುಂದೆ ಕಣ್ಣೀರು ಹಾಕುವಂತ ಸಚಿವರು 10 ಬಾರಿ ಅವಾಚ್ಯ ಶಬ್ದದಿಂದ ಬೈದದ್ದು ಆ ವಿಧಾನ ಪರಿಷತ್ನ ಒಳಗಡೆ ಸುತ್ತಲೂ ನೂರಾರು ಕ್ಯಾಮರಾಗಳಿದೆ, ಮೇಲೆ ಟಿವಿ ಚಾನೆಲ್ನವರು ಲೈವ್ ತೆಗಿತಾ ಇರ್ತಾರೆ. ಯಾವುದೇ ಒಂದು ಚಾನೆಲ್ನಲ್ಲಿ ಯಾವುದೇ ಒಂದು ಮಾಹಿತಿಗಳು ಬರೆದಂತ ಸಂದರ್ಭದಲ್ಲಿ ಇವರಿಗೆ ಹತ್ತತ್ತು ಬಾರಿ ಕೇಳತ್ತಂತೆ. ಸ್ಪಷ್ಟವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಾಗ ಕೂಡ ಕೇಳಿದಂತ ಕಿವುಡ್ರು ಸಿಟಿ ರವಿ ಅವರು ಹೇಳಿದ್ದು ಕೇಳ್ತಾರಂತೆ. ಆದ್ರೂ ವಿಧಾನ ಪರಿಷತ್ನ ಅಧ್ಯಕ್ಷರಾದಂತ ಬಸವರಾಜ್ ಹೊರಟ್ಟಿ ಅವರು ಅವರೊಂದಿಗೆ ಹೋಗಿ ಅವರು ಕಂಪ್ಲೇಂಟ್ ಕೊಡ್ತಾರೆ. ಬಸವರಾಜ್ ಹೊರಟ್ಟಿ ಅವರು 1 ಗಂಟೆಯ ಸಂಪೂರ್ಣ ವಿಡಿಯೋವನ್ನ ವೀಕ್ಷಣೆ ಮಾಡಿ ಆ ರೀತಿ ಘಟನೆಗಳು ಸಿಟಿ ರವಿ ಮಾತಾಡಿಲ್ಲ ಅಂತ ಹೇಳುವಂಥದ್ದು ಹೇಳ್ತಾರೆ. ಆದ್ರೆ ಬಸವರಾಜ್ ಹೊರಟ್ಟಿ ಅವರು ಒಂದು ಸ್ಪೀಕರ್ ಆಗಿ, ಒಂದು ಸಭಾಪತಿಯಾಗಿ ಕೊಟ್ಟಂತ ಆದೇಶ ವಿಧಾನಸೌಧದೊಳಗಡೆ, ಆ ಆದೇಶ ಅಗ್ರಮಾನ್ಯ ಆದೇಶ. ವಿಧಾನಸೌಧದೊಳಗಡೆ ಪೊಲೀಸ್ ಬರ್ಲಿಕ್ಕಿಲ್ಲ. ಪೊಲೀಸ್ ಬರಬೇಕಾದ್ರೆ ಸಿವಿಲ್ ಡ್ರೆಸ್ ಅಲ್ಲಿ ಬರಬೇಕು ವಿಧಾನಸೌಧದೊಳಗಡೆ. ಅದಕ್ಕಾಗಿ ಬಿಳಿ ಡ್ರೆಸ್ಸಿನ ಮಾರ್ಚಲ್ ಇರುವುದು. ಆದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಶಾಸಕರನ್ನ ರಕ್ಷಣೆ ಮಾಡಬೇಕಾದ ವಿಧಾನಸೌಧದೊಳಗಡೆ ಆ ಪೊಲೀಸರನ್ನು ತಂದವರನ್ನು ಅರೆಸ್ಟ್ ಮಾಡಿದ್ರಲ್ಲ. ಸಚಿವರು ಅವರ ತವರೂರು, ಸಚಿವರ ಊರು, ಸಚಿವರ ಪರವಾದ ಗುಂಡ ಅವರು ಬಂದು ಶಾಸಕರ ಮೇಲೆ ಹಲ್ಲೆ ಮಾಡ್ತಾರಲ್ಲ, ಏನು ಖಾದರ್ ಸಾಹೇಬ್ರಿಗೆ ಕಣ್ಣು ಕಾಣಲ್ವಾ? ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಿಗೆ ಕಣ್ಣು ಕಾಣಲ್ವಾ? ನಾನು ಕೇಳ್ತೇನೆ, ಒಂದು ಪೊಲೀಸ್ ಇಲಾಖೆ ಅವರನ್ನ ಕರ್ಕೊಂಡೋಗಿ ರಾತ್ರಿ ಇಡೀ ಅವರನ್ನ ತಿರುಗಾಡಿಸಿ ತಿರುಗಾಡಿಸಿ ಇಡೀ ಬೆಳಗಾವಿ ನಗರಕ್ಕೆ, ಗ್ರಾಮಾಂತರ ಭಾಗಕ್ಕೆ ತಿರುಗಾಡಿಸಿ ತಿರುಗಾಡಿಸಿ ಅವರಿಗೆ ಕಣ್ಣೀರು ತರಿಸ್ತೀರಾ? ಒಂದು ನೆನಪಿಡಿ, ಪೊಲೀಸ್ ಇಲಾಖೆಯವರು ಕೂಡ ಒಂದು ನೆನಪಿಡಿ, ಪ್ರತಿ ಸಂದರ್ಭದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಇರಲ್ಲ. ನೆನಪಿಡಿ, ಚಕ್ರ ತಿರುಗಿದ ಹಾಗೆ ನಾವು ಕೂಡ ಬರಲಿಕ್ಕಿದೆ. ನೀವು ಕಾಂಗ್ರೆಸ್ನ ಮಂತ್ರಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ಕೂಡ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ, ಇಲ್ಲ ಆ ಪೊಲೀಸ್ ಇಲಾಖೆಯವರು ರಾಜೀನಾಮೆ ಕೊಟ್ಟು ರಾಜಕೀಯ ಮಾಡಬೇಕು. ಆ ಮುಖ್ಯಮಂತ್ರಿಗಳು ಮಂತ್ರಿಗಳು ಆದೇಶ ಕೊಡ್ತಾರೆ ಅಂತ ಹೇಳಿದ್ರೆ ಸಂದರ್ಭದಲ್ಲಿ ನೀವು ಖುಷಿ ಬಂದ ಹಾಗೆ ಸಂವಿಧಾನ ವಿರೋಧಿ ಕೆಲಸವನ್ನ ಪೊಲೀಸ್ ಇಲಾಖೆಯವರು ಕೂಡ ಮಾಡ್ತೀರಾ? ಮಾಜಿ ಸಚಿವರವರು ರಾತ್ರಿ ಇಡೀ ಅವರನ್ನು ಸುತ್ತಾಡಿಸಲು ಮಾತ್ರ ಅಲ್ಲದೆ ನೂರಾರು ಬೆಂಬಲಿಗರು, ಎಲ್ಲಿ ಉಂಟು ನಿಮ್ಮ ಇಂಟೆಲಿಜೆನ್ಸ್? ನೂರಾರು ಬೆಂಬಲಿಗರು ಸುವರ್ಣಸೌಧದೊಳಗೆ ನುಗ್ತಾರೆ. ಹೇಗೆ ನುಗ್ಗಿದ್ರು? ಅವರಿಗೆ ಅನುಮತಿ ಕೊಟ್ಟವರು ಯಾರು? ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಗೂ ಅನುಮತಿ ಕೊಟ್ಟವರು ನೀವೇ, ಶಾಸಕನ ಮೇಲೆ ಹಲ್ಲೆ ಮಾಡುವವರಿಗೂ ಅನುಮತಿ ಕೊಟ್ಟವರು ನೀವೇ. ಇಂಥ ಕಳ್ಳ ಸರ್ಕಾರ, ಇಂಥ ಪಟಿಂಗ ಸರ್ಕಾರ ಸ್ವಾತಂತ್ರ್ಯದ ನಂತರ ಭಾರತದ ನಾಗರಿಕರು ಯಾರು ಕಾಣಲಿಲ್ಲ ಅಂತ ಸರ್ಕಾರ ಇವತ್ತು ಕರ್ನಾಟಕವನ್ನ ಆಳ್ತಾ ಇದೆ. ಒಂದು ಮಾತನ್ನ ಹೇಳ್ತೇನೆ, ಪೊಲೀಸ್ ಇಲಾಖೆ ಇರ್ಬೋದು, ಯಾವ ಅಧಿಕಾರಿಗಳು ಇರ್ಬೋದು, ನೆನಪಿಡ್ಕೊಳ್ಳಿ, ಮುಗಿಲಿಲ್ಲ. ಸಂವಿಧಾನ ವಿರೋಧಿಯಾಗಿ ಯಾವ ಸಚಿವರು ಯಾವ ಮಂತ್ರಿಗಳು ಹೇಳಿದ್ರು ಅದಕ್ಕೆ ಸಹಕಾರ ಕೊಡಬೇಡಿ. ಒಂದು ಮಾತನ್ನ ಹೇಳ್ತೇನೆ, ಹತ್ತತ್ತು ಬಾರಿ ಅವರು ಹೇಳಿದ್ರಂತೆ, ಹತ್ತತ್ತು ಬಾರಿ ಅವರು ಹೇಳಿದ್ರೆ ನಿಮಗೆ ಕಿವಿ ಕೇಳುತ್ತಾ? ನಿಮ್ಮ ಹತ್ತಿರ ಇಲ್ಲದ ಇದ್ದವರಿಗೆ, ಆ ಬಾದಿ ಈ ಬಾದಿಯಲ್ಲಿದ್ದವರಿಗೆ ಯಾರಿಗೂ ಕೇಳಲಿಲ್ಲ. ಸಚಿವರಿಗೆ ಮಾತ್ರ ಕೇಳಿತ್ತಂತೆ. ಯಾಕೆ ಕೇಳುತ್ತ ಸ್ವಾಮಿ? ಸಿಟಿ ರವಿ ಅವರು ಮಾತಾಡೋದನ್ನ ನಿಮಗೆ ಕೇಳುತ್ತೆ. ಇವತ್ತು ವಿಧಾನಸೌಧದೊಳಗಡೆ ಆದಂತಹ ಘಟನೆಗೆ ಸ್ವತಂತ್ರದ ನಂತರ ಫಸ್ಟ್ ಟೈಮ್ ಇತಿಹಾಸದಲ್ಲಿ ಒಂದು FIR ದಾಖಲಾಗುವಂಥದ್ದು ಇದು ಪ್ರಪ್ರಥಮ ಬಾರಿಗೆ. ವಿಧಾನಸೌಧದ ಒಳಗಡೆ ಆದಂತಹ ಘಟನೆಗೆ ಯಾವತ್ತೂ FIR ಆಗಿಲ್ಲ. ಸಭಾಧ್ಯಕ್ಷರ ತೀರ್ಪೇ ಫೈನಲ್. ಹೊರಟ್ಟಿಯವರು ಕೊಟ್ಟ ತೀರ್ಪಿನ ನಂತರ ಇವತ್ತು ಕರ್ನಾಟಕದ ರಾಜ್ಯ ಸರ್ಕಾರ FIR ಮಾಡಿಸುತ್ತೆ ಅಂತ ಹೇಳಿ ಆದ್ರೆ ಆ ಹೊರಟ್ಟಿಯವರ ಸಭಾಧ್ಯಕ್ಷರು ಯಾಕೆ ಬೇಕಲ್ಲಿಂದ? ಅಂತ ಸಭಾಧ್ಯಕ್ಷ ಸ್ಥಾನ ಯಾಕೆ ಬೇಕು? ಹಾಗಾಗಿ ಹೇಳ್ತೇನೆ, ಇವತ್ತು ಕಾಂಗ್ರೆಸ್ನವರ ಅತಿರೇಕ ಆಗಿದೆ. ಅತಿರೇಕ ಆದ್ರೆ ಬಿದ್ದೇ ಬೀಳುತ್ತೆ. ಅತಿರೇಕ ಮಾಡಿದವರು ಸತ್ತೇ ಸಾಯ್ತಾರೆ. ಹಾಗಾಗಿ ಒಂದು ಮಾತನ್ನ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಿಮ್ಮ ಪಾಪದ ಕೊಡ ತುಂಬಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ, ನಮ್ಮ ಎಲ್ಲಾ ಮೋರ್ಚಾ ಕಾರ್ಯಕರ್ತರು ಕಾಂಗ್ರೆಸ್ನ ಆಫೀಸಿಗೆ ನುಗ್ಗಿ ಅವರಿಗೆ ಉತ್ತರವನ್ನ ಕೊಟ್ಟೇ ಕೊಡ್ತೇವೆ. ಪೊಲೀಸರವರು ನೀವು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಆದ್ರೆ ನಾವಂತೂ ನಮ್ಮ ಬೇಡಿಕೆ ಇವತ್ತು ಸಿಟಿ ರವಿ ಅವರಿಗೆ ಮಾಡಿದಂತ ಅನ್ಯಾಯದ ವಿರುದ್ಧ, ನಮ್ಮ ಗೃಹ ಸಚಿವರ ವಿರುದ್ಧ ಮಾಡುವಂತ ಅನ್ಯಾಯದ ವಿರುದ್ಧ ಇವತ್ತು ನಾವು ಕಾಂಗ್ರೆಸ್ನ ಕಚೇರಿಗೆ ನುಗ್ಗುವಂತ ಕೆಲಸ ಕಾರ್ಯಗಳು ಮಾತ್ರವಲ್ಲದೆ ಅವರಿಗೆ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ನಾವು ನಮ್ಮ ಮುಂದಿನ ಹೋರಾಟವನ್ನ ಕೈಗೆತ್ಕೊಳ್ತೇವೆ ಅಂತ ಹೇಳುವಂತ ಮಾತನ್ನ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ.
ಮಾತಾ ಕಿ ಭಾರತ್ ಮಾತಾ ಕಿ. BJP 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 BJP.
ಜಾಗ್ರತೆ ಜಾಗ್ರತೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ!
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ!
ಧಿಕ್ಕಾರ ಧಿಕ್ಕಾರ
ಕಾಂಗ್ರೆಸ್ ಸರ್ಕಾರ!
ಧಿಕ್ಕಾರ ಧಿಕ್ಕಾರ!
ಕಾಂಗ್ರೆಸ್ ಸರ್ಕಾರ!
ಧಿಕ್ಕಾರ!
ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ!
ಧಿಕ್ಕಾರ ಧಿಕ್ಕಾರ! ಕಾಂಗ್ರೆಸ್ ಅಧಿಕಾರ! ಕೈಯ ಕಾಂಗ್ರೆಸ್ ಧಿಕ್ಕಾರ! ಧಿಕ್ಕಾರ ಧಿಕ್ಕಾರ! ಧಿಕ್ಕಾರ ಧಿಕ್ಕಾರ! ಧಿಕ್ಕಾರ ಧಿಕ್ಕಾರ!
ಧಿಕ್ಕಾರ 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 ಧಿಕ್ಕಾರ.
ಕಾಂಗ್ರೆಸ್
ನಿಗ್ಲೆ ಅಕ್ಲೇದಾರ ಉಂತಾರ ಕಾಂಗ್ರೆಸ್ ಉಂತಾರ ತೀರ್ತಿದ್ ನಿಗ್ಲೆ ನಿಗ್ಲೆ ಅಕ್ಲೆ ನೇಲ ನಿಗ್ಲೆ ಪೂರ ಕಡೆ.
ಟರ್ನ್ ಮಾಡ್ತೀವಿ.
ಯಾರನ್ನು ಬಿಡಿ, ಯಾರನ್ನು.
ಹೋಗಿ.